Prabhuddha ಇಪ್ಪತ್ತು ವರ್ಷದ ಹೆಣ್ಮಗಳು, ಓದ್ತಾ ಇದ್ಲು, ಡಿಗ್ರಿ ಮಾಡ್ತಾ ಇದ್ಲು ಡಿಗ್ರಿ ಮಾಡ್ತಾ ಇದ್ಲು. ಅವಳನ್ನ ಒಂದು ಹದಿನಾಲ್ಕು ವರ್ಷ ಹತ್ತು ತಿಂಗಳು ವಯಸ್ಸಿನ ಒಬ್ಬ ಹುಡುಗ ಬರ್ಬರವಾಗಿ ಬೆಂಗಳೂರಿನಂಥ ನಗರದಲ್ಲಿ ಮಧ್ಯಾಹ್ನದ ಹೊತ್ತಲ್ಲಿ, ಮಧ್ಯಾಹ್ನ ಸಂಜೆ ಮಿಡಲ್ ಟೈಮಲ್ಲಿ ತುಂಬಾ ಕೆಟ್ಟದಾಗಿ ಬ್ರೂಟಲಿ ಕೊಲೆ ಮಾಡಿದ್ರು. ಅದಾದ ನಂತರ ನಮ್ಗೆ ನಾವು ಇಲಾಖೆ ತನಿಖೆಗಳಿಗೆಲ್ಲ ಅದ್ ನಡೀತಾ ಇರ್ಬೇಕಾದ್ರೆ ನಮ್ಗೊಂದಷ್ಟು ಡೌಟ್ಸ್ಗಳಿದ್ವು. ಅದನ್ನೆಲ್ಲ ಆಗಾಗ ನಾವು ಗಮನಕ್ಕೆ ತರ್ತಾ ಇದ್ವಿ ಕೂಡ, ಸರ್ಕಾರದ ಗಮನಕ್ಕೆ ತರ್ ತರ್ತಾ ಇದ್ವಿ. ಇವತ್ತು ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿದ್ವಿ. ಆ ಹುಡುಗನ್ಗೆ ಬೇಲ್ ಕೂಡ ಆಗಿತ್ತು. ಮತ್ತು ಪಾಲಿಸಿಗಳು ಚೇಂಜ್ ಮಾಡಬೇಕು ಅನ್ನೋದೆಲ್ಲ ನಮ್ಮ ಹೋರಾಟಗಾರರ ಚಿಂತನೆ ಆಗಿತ್ತು. ಅಂದ್ರೆ ಯಾಕಂದ್ರೆ ಯಾರೋ ಒಬ್ರು ಕಡಿಮೆ ಏಜ್ ಅವರು, ಹದಿನೆಂಟು ವರ್ಷದ ಒಳಗಡೆ ಅವರು ಈ ತರ ಬ್ರೂಟಲ್ ಮರ್ಡರ್ ಮಾಡಿರೋದನ್ನ ನಾವ್ ಹಾಗೆ ಬಿಟ್ಬಿಟ್ರೆ, ಬೇಲ್ ಸಿಕ್ಬಿಡ್ತು ಅಂತ ಬಿಟ್ಬಿಟ್ರು ಅದ್ ಬೇರೆ ತರದ ಮೆಸೇಜ್ ಕನ್ವೆ ಆಗುತ್ತೆ. ಅದನ್ನ ಹೆಬಿಚುವಲ್ ಆಗ್ಬಿಡ್ತಾರೆ, ಬೇರೆ ಬೇರೆ ತರಹ ಕೆಟ್ಟದಾಗ ಉಪಯೋಗಿಸ್ಕೊಳ್ಳುವಂತಹ, ಕಾನೂನನ್ನ ಕೆಟ್ಟದಾಗ ಉಪಯೋಗಿಸ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಈ ತರದೊಂದು ಪಾಲಿಸಿ ಚೇಂಜ್ ಆಗ್ಬೇಕು. ಜೊತೆಗೆ ಈ ತನಿಖೆಯನ್ನ, Prabhuddha ಕೊಲೆ ಪ್ರಕರಣದ ತನಿಖೆಯನ್ನ ಸಿ I ಡಿಗೆ ಒಪ್ಪಿಸ್ಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಆಗಿತ್ತು. ಅವರ ತಾಯಿ ಒಬ್ರು ಆಕ್ಟಿವಿಸ್ಟ್ ಆಗಿ ಸಮಾಜದ ನೊಂದವರ ಪರವಾಗಿ ಕೆಲಸ ಮಾಡ್ತಾ ಬಂದಿರುವಂಥವ್ರು. ಒಬ್ಬ ಆಕ್ಟಿವಿಸ್ಟ್ ಸಮಾಜಕ್ಕೋಸ್ಕರ ಕೆಲಸ ಮಾಡುವಂಥವ್ರು ಮಕ್ಳಿಗೆ ಈ ತರ ಆದ್ರೆ, ಧ್ವನಿ ಎತ್ತವ್ರಿಗೆ ಈ ತರ ಆದ್ರೆ, ಎಲ್ಲವನ್ನ ಪ್ರಶ್ನೆ ಮಾಡೋರ್ಗೆ ಈ ತರ ಆದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅನ್ನೋದು. ಜೊತೆಗೆ ಈ ತರದ ಪ್ರಕರಣಗಳು ಕಂಟಿನ್ಯೂಸ್ಲಿ ಆಗ್ತಾ ಇದೆ. ನಾವು ನೇಜಾರ್ನ, ಉಡುಪಿ ನೇಜಾರ್ನ ಪ್ರಕರಣದಿಂದ ಹಿಡಿದು ಹುಬ್ಬಳ್ಳಿಯ ನೇಹಾ ಪ್ರಕರಣ ಆಗಿರ್ಬೋದು, ಅದಾದ್ಮೇಲೆ ಅಂಜಲಿ ಪ್ರಕರಣ ಆಗಿರ್ಬೋದು, ಮೀನಾ ಪ್ರಕರಣ ಆಗಿರ್ಬೋದು, Prabhuddha ಪ್ರಕರಣ ಆಗಿರ್ಬೋದು, ಸರಣಿಯಾಗಿ ಹೆಣ್ಮಕ್ಳು ಸಾವಿಗೀಡಾಗ್ತಾ ಇದ್ದು, ಕೊಲೆ ಕೊಲೆ ಆಗ್ತಾ ಇದ್ದುವಂಥದ್ದು, ನೋ ಅಂತ ಹೆಣ್ಮಕ್ಳು ಹೇಳಿದ ತಕ್ಷಣ ಕೊಲೆ ಮಾಡ್ತಾ ಇದ್ದಂತ ನಾವು ನೋಡ್ತಾ ಇದ್ವಿ. ಇದಕ್ಕೆ ನ್ಯಾಯ ಒದಗಬೇಕು, ಜೊತೆಗೆ ಈ ತರದ ಕೂಲಂಕುಷವಾಗಿ ತನಿಖೆ ಆಗ್ಬೇಕು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡು ಅದನ್ನ ಸಿ I D ತನಿಖೆಗೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಹೆಣ್ಮಕ್ಳು ಈ ತರದ ಕೊಲೆ ಪ್ರಕರಣಗಳನ್ನ ತಡೆಯೋದಕ್ಕೆ ಒಂದು ಕಟ್ಟುನಿಟ್ಟಾದ ಕ್ರಮವನ್ನ ಕೈಗೊಂಡಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ.